ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ. ನನ್ನ ಆರಾಧ್ಯ ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಸ್ಮೆ ಮಹಾರಾಜರ ಪಾದ ಪದ್ಮಕ್ಕೂ, ಭಸ್ಮೆ ಅಮ್ಮಾಜ ಅಮ್ಮರ ಪಾದ ಪದ್ಮಕ್ಕೂ ಮತ್ತು ಶಿವಾನಂದ ಮಹಾರಾಜರ ಪಾದ ಪದ್ಮಕ್ಕೂ, ಇಲ್ಲಿ ದಿವ್ಯ ವೇದಿಕೆಯ ಮೇಲೆ ಪರಮ ಪೂಜ್ಯರ ಎಲ್ಲ ಪಾದ ಪದ್ಮಕ್ಕೂ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಸತ್ಸಂಗದ ಕಾರ್ಯಕ್ರಮ ಶಿವಾನಂದ ಕುಟೀರ್ ಬಹಳ ಒಂದು ಮಹತ್ವದ ಶಿವಾನಂದ ಕುಟೀರ ಅನ್ನುವಂಥ ಒಂದು ಈ ಏನು ಶಬ್ದದ ಇದರೊಳಗೆ ಬಹಳ ಒಂದು ದಿವ್ಯ ಸಂದೇಶಗಳನ್ನು ನಾವು ಕಂಡ್ಕೋತೀವಿ. ಭಸ್ಮೆ ಮಹಾರಾಜರು ತಮ್ಮ ಜೀವಿತ ಅವಧಿಯಲ್ಲಿ ಸಾವಿರಾರು ಸಂದೇಶಗಳನ್ನು ಹೇಳ್ಕೊತ ಹೋಗ್ಯಾರ. ಸಾವಿರಾರು ಸಂದೇಶಗಳನ್ನು ಜಗತ್ತಿಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಭಸ್ಮೆ ಮಹಾರಾಜರು ಮಾಡ್ಯಾರ. ಒಂದು ದೃಷ್ಟಾಂತ ಏನದಪ್ಪ ಅಂತಂದ್ರೆ, ಒಬ್ಬ ಭಕ್ತ ಒಂದು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿರ್ತಾನ್ರಿ. ಹೋದಾಗ ಸರದಿ ಸಾಲು ನಿಂತಿರ್ತತಿ, ಪೂಜಾ ವಿಧಾನ ಮುಗ್ದಿರಂಗಿಲ್ಲ, ಅಲ್ಲಿ ಅವಕಾಶ ಇನ್ನೂ ಇರ್ತದ. ಪೂಜಾ ವಿಧಾನ ಮುಗಿದ ಕೂಡಲೇ ಏನಪ್ಪಾ ಅಂತಂದ್ರೆ ಸರದಿ ಸಾಲಿನವ್ರ ಭಕ್ತರಿಗೆಲ್ಲ ದೇವರ ದರ್ಶನ ಮಾಡುವಂಥ ಅವಕಾಶ ಇರ್ತತಿ. ಅಂಥ ಒಂದು ಸಂದರ್ಭದೊಳಗೆ ಅಲ್ಲಿ ಒಬ್ಬ ಭಕ್ತ ನಿಂತಿರ್ತಾನು, ಅವಕಾಶ ಸಿಗ್ತತಿ, ಎಲ್ಲ ಭಕ್ತರು ಹೋಗಿ ದೇವರ ದರ್ಶನ ಮಾಡ್ಕೊಂಡ ಹೊರಗೆ ಬರ್ತಾರೋ. ಆದ್ರೆ ಈ ಭಕ್ತ ಮಾತ್ರ ಏನು ಮಾಡ್ತಾನಪ್ಪ ಅಂತಂದ್ರೆ, ಇನ್ನೇನು ದೇವಸ್ಥಾನದ ಒಳಗೆ ಹೋಗಿ ದೇವರ ದರ್ಶನ ಮಾಡಬೇಕು ಅನ್ನೋದ್ರೊಳಗೆ ಮತ್ತೆ ತಿರುಗಿ ಹೋಗಿ ಸರದಿ ಸಾಲಿನೊಳಗೆ ನಿಂದಿರ್ತಾನೋ. ಇದು ಸುಮಾರು ನಾಲ್ಕು ನಾಲ್ಕು ಸಾಲುಗಳು ಹಾಕವ್ರಿ. ಇದನ್ನ ಅಲ್ಲಿ ಒಬ್ಬ ಭಕ್ತರು ನೋಡ್ತಾರೆ. ಭಕ್ತರು ನೋಡಿ, ಈ ಭಕ್ತ ಯಾಕೆ ಹಿಂಗೆ ಮಾಡಕತ್ತಾನು, ತಂದ ಪಾಳೆ ಬಂದಿರ್ತದ, ದೇವರ ದರ್ಶನ ಮಾಡ್ಕೋಂಥ ಸೌಭಾಗ್ಯ ಸಿಕ್ಕಿರ್ತದ, ಅದನ್ನು ಬಿಡ್ತಾನೋ, ತಿರ್ಗಾ ಬಂದು ಮತ್ತೆ ಸರದಿ ಸಾಲಿನೊಳಗೆ ನಿಂತ ಮತ್ತೆ ಪಾಳೆ ಹಚ್ತಾನೋ, ಯಾಕಿದು ಅಂತಂದು ಹೇಳಿ ಒಬ್ಬ ಭಕ್ತಗೆ ಭಾಳ ಕೌತುಕ ಅನಿಸ್ತೈತ್ರಿ. ಕೌತುಕ ಅನಿಸಿ ಏನೈತಪ್ಪ ಅಂತಂದ್ರೆ ಆ ಭಕ್ತನನ್ನು ಕೇಳ್ತಾರೋ. ಕೇಳಿದ ಕೂಡಲೇ ಅವಾಗ ಹೇಳ್ತಾರೆ, ಯಾಕ್ರಿ ಇನ್ನೇನು ಸಮಯ ದಾಂಡಿ ಬಂದೈತಿ, ಮೂರು ತಾಸಾತು ನಾವು ನೋಡಾಕತ್ತಿದ್ವಿ, ನಾಲ್ಕು ನಾಲ್ಕು ಸಾಲ ಆದರೂ ನೀವು ದೇವ್ರ ದರ್ಶನದ ಒಳಗೆ ಹೋಗುವಾರಿ, ತಿರ್ಗಾ ಬಂದು ಮತ್ತೆ ಪಾಳೆ ಹಚ್ತೀರಿ, ಬ ಇನ್ನೇನು ಅವಕಾಶ ಐತಿ ಒಳಗೆ ಹೋಗ್ಕಿರಿ ಅನ್ನೋದ್ರ ಮತ್ತೆ ಹೊರಗೆ ಬಂದು ನಿಂದಿರ್ತೀರಿ, ಏನ್ರಿ ಇದು ನಮ್ಗೆ ತಿಳಿವಲ್ತು ಅಂತಂದು ಹೇಳಂತ್ಲೆ ಅವಾಗ ಭಕ್ತ ವಿನೀತ ಭಾವದಿಂದ ಹೇಳ್ತಾರೆ. ನೋಡ್ರಿ, ನಾ ಹೇಳುವಂಥ ತಾತ್ಪರ್ಯ ಭಸ್ಮೆ ಮಹಾರಾಜರು ಏನು ಜಗತ್ತಿಗೆ ಸಂದೇಶವನ್ನು ಕಟ್ಟಾರನ್ನಂತ ದೃಷ್ಟಾಂತ ಇದ್ರೊಳಗದ. ಅವಾಗ ಭಕ್ತ ಹೇಳ್ತಾನು, ಆ ಆಗ ಭಕ್ತ ಏನು ಹೇಳ್ತಾನಪ್ಪ ಅಂತಂದ್ರ, ನೀವೆಲ್ಲರೂ ಈಗ ಏನು ಸರದಿ ಸಾಲಿನಲ್ಲಿ ನಿಂತಿರಲ್ಲ, ನೀವು ಒಬ್ಬ ಪರಮಾತ್ಮನ ದರ್ಶನ ಮಾಡ್ತೀರಿ, ನೀವು ಒಬ್ಬ ಪರಮಾತ್ಮನ ದರ್ಶನ ಮಾಡ್ತೀರಿ, ನಾನು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪರಮಾತ್ಮನ ಸ್ವರೂಪವನ್ನು ದರ್ಶನ ಮಾಡ್ತೀನಿ ಅಂತನ್ನುವಂಥ ಮಾತನ್ನ ಭಕ್ತ ಹೇಳಬೇಕಾದ್ರ ನೋಡ್ರಿ, ಶಿವಾನಂದ ಕುಟೀರದ ಸಂದೇಶ ಏನಪ್ಪಾ ಅಂತಂದ್ರ, ನಮ್ಮ ಸುತ್ತಮುತ್ತಲಿಂತ ಇರುವಂಥ ಪ್ರತಿಯೊಬ್ಬರಲ್ಲೂ ಪರಮಾತ್ಮನ ಕಾಣುವಂತಹ ಒಂದು ದಿವ್ಯ ಚೇತನವನ್ನು ಕಾಣುವಂತಹ ಸಂದೇಶವನ್ನ ನಮ್ಮ ಭಸ್ಮೆ ಮಹಾರಾಜರು ಶಿವಾನಂದ ಕುಟೀರದ ಮೂಲಕ ಸಂದೇಶವನ್ನು ಸಾರ್ಯಾರ ತನ್ನುವಂಥದ್ದನ್ನು ನಾವು ಬಹಳ ಅಭಿಮಾನದಿಂದ ಹೇಳ್ತೇವೆ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ನಾವು ದೇವರ ದರ್ಶನ ಮಾಡ್ತೀವಿ, ದೇವರಲ್ಲಿ ಪರಮಾತ್ಮನನ್ನು ಕಾಣ್ತೀವಿ, ಸತ್ಪುರುಷರಲ್ಲಿ, ಶಿವಯೋಗಿಗಳಲ್ಲಿ, ತಪಸ್ವಿಗಳಲ್ಲಿ ಕೂಡ ನಾವು ದೇವರನ್ನು ಕಾಣ್ತೀವಿ, ಆ ಋಷಿಮುನಿಗಳಲ್ಲಿ ನಾವು ದೇವರನ್ನು ಕಾಣ್ತೀವಿ, ಮಕ್ಕಳಲ್ಲಿ ದೇವರನ್ನು ಕಾಣ್ತೀವಿ, ಪ್ರಕೃತಿಯಲ್ಲಿ ದೇವರನ್ನು ಕಾಣ್ತೀವಿ. ಆದ್ರೆ ನಮ್ಮ ಶಿವಾನಂದ ಕುಟೀರದ ಭಸ್ಮೆ ಮಹಾರಾಜರು ಏನು ಸಂದೇಶ ಹೇಳ್ಯಾರಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ಹೃದಯದಲ್ಲಿ, ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಏನಪ್ಪ ಅಂತಂದ್ರೆ ಪರಮಾತ್ಮನ ಕಾಣುವಂಥ ದಿವ್ಯ ಚೇತನವನ್ನು ಮುಟ್ಟಿಸುವಂಥ ಕೆಲಸ ಅದು ನೀವು ನಾಮದ ನಾಮದಿಂದ, ಜಪದಿಂದ, ಸ್ಮರಣೆಯಿಂದ, ಸದ್ಗುರುವಿನ ಪಾದವನ್ನು ಹಿಡಿಯೋದ್ರಿಂದ ನಿಮಗೆ ಸಾಕ್ಷಾತ್ಕಾರ ಆಕತಿ ಅಂತನ್ನುವಂಥ ಮಾತನ್ನು ಹೇಳ್ಯಾರ. ಇನ್ನೊಂದು ಸಂದೇಶವನ್ನು ಕೊಟ್ಟಾರ ನೋಡ್ರಿ, ಭಾಳ ಮಹತ್ವದ ಸಂದೇಶ. ಈಗ ನಾವೆಲ್ಲರೂ ಬಂದ ಕೂಡಲೇ ನಾವು ನಾವು ನಮಸ್ಕಾರ ಎಲ್ಲ ಮಾಡ್ತಿರ್ತೀವಿ, ನೀವು ನೋಡ್ತೀರಿ. ಒಂದು ಸಂಪ್ರದಾಯ, ಒಂದು ಇದು ಶಿವಾನಂದ ಕುಟೀರದ ಒಂದು ಸಂಪ್ರದಾಯ ಅದ. ಇದ್ರ ಎಷ್ಟು ಅರ್ಥ ಅದ ನೋಡ್ರಿ. ನಾವೆಲ್ಲ ನಮಸ್ಕಾರ ಯಾರ್ಯಾರು ಮಾಡ್ತೀವ್ರಿಪ್ಪ? ಭಾಳ ಗೌರವಾನ್ವಿತ ವ್ಯಕ್ತಿಗಳಿಗಿದ್ರೆ ನಮಸ್ಕಾರ ಮಾಡ್ತೀವಿ, ಹಿರಿಯರಿದ್ರೆ ನಮಸ್ಕಾರ ಮಾಡ್ತೀವಿ, ನಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತೀವಿ, ಇನ್ಯಾರಿಗೂ ಏನಪ್ಪ ಅಂತಂದ್ರೆ ನಾವು ಭಾಳ ಪ್ರೇಮದಿಂದ ನಮಸ್ಕಾರ ಮಾಡ್ತೀವಿ. ಇಲ್ಲಿ ಭಸ್ಮೆ ಮಹಾರಾಜರು ಹೇಳಿರ್ತಕ್ಕಂಥದ್ದು ಭಾಳ ತಾತ್ಪರ್ಯ ಏನೈತಪ್ಪ ಅಂತಂದ್ರೆ, ನಾವು ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಲಿಕ್ಕೆ ಯಾವ ರೀತಿ ನಾವು ಬಾಗ್ತೀವಲ್ಲ, ಹಂಗೆ ನಾವು ಕೆಲವೊಂದು ಭಕ್ತರಿಗೆ ನಾವು ಬಾಗ್ಬೇಕಾಗ್ತದೆ. ಎಂಥ ಭಕ್ತರು ಅವ್ರು ಇರ್ಬೇಕಪ್ಪ ಅಂತಂತಂದ್ರೆ ದಯೆ, ಕರುಣೆ, ಕ್ಷಮಾ, ಕೃತಜ್ಞೆ, ಉಪಕಾರ, ಇಂಥ ಗುಣಗಳಿರ್ತಕ್ಕಂಥ ಭಕ್ತ ಗುರುವಿಗೆ ನಾವು ಬಾಗಬೇಕು, ಭಕ್ತಗೆ ನಾವು ಬಾಗಬೇಕು ಅನ್ನುವಂಥದ್ದನ್ನು ಭಸ್ಮೆ ಮಹಾರಾಜರು ಶಿವಾನಂದರ ಕುಟೀರದ ಮೂಲಕ ಸಂದೇಶ ಸಾರ್ಯಾರ. ನಾವು ಏನು ಮಾಡಬೇಕು? ಬೀಗುವುದನ್ನು ಬಿಡಬೇಕು, ನಮ್ಮಲ್ಲಿರ್ತಕ್ಕಂಥ ಅಹಮಿಕೆಯನ್ನು ಬಿಡಬೇಕು. ನಾವು ಏನು ಮಾಡಬೇಕು? ಭಾಗುವುದನ್ನು ಕಲಿಬೇಕು ಅಂತಂದು ಹೇಳಿ ನಾವು ಇವತ್ತೆಲ್ಲರನ್ನೂ ಏನು ಮಾಡ್ತೀವಪ್ಪ ಅಂತಂದು ಪ್ರತಿಯೊಬ್ಬರ ಪಾದದಲ್ಲಿ ಪರಮಾತ್ಮನ ಸ್ವರೂಪವರನ್ನು ಕಾಣಿ ನಾವು ಇವತ್ತ ನಾವು ಅದನ್ನು ಆಚರಣೆಯಲ್ಲಿ ನಾವು ತರ್ತಾ ಇದ್ದೀವಿ. ಶಿವಾನಂದ ಕುಟೀರದ ಯಾವತ್ತೂ ಸಂದೇಶ ಇದು, ನಾವೆಲ್ಲರೂ ಭಾಗಬೇಕು, ಪರಮಾತ್ಮನನ್ನು ಕಾಣಬೇಕು ಅಂತನ್ನುವಂಥದ್ದು. ಅದಕ್ಕೆ ಯಾವ ಯಾವ ಮನುಷ್ಯನಲ್ಲಿ ಈ ದಯಾಗುಣಗಳು ಇರ್ತಾವೋ ಆ ಆ ರೀತಿ ನಾವು ಗುಣಗಳನ್ನು ನಾವು ಬೆಳೆಸ್ಕೊಂಡಿವಪ್ಪ ಅಂತಂದ್ರೆ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದ. ಇವತ್ತೊಂದು ಹುಲ್ಲ ಅದನ್ನು ಕತ್ತರಿಸಿದ್ರೂ ಬೆಳಿತೈತ್ರಿ, ಅದನ್ನು ತುಳಿದು ಹಾಕಿರೂ ಬೆಳೀತದ.
ಎಂಥ ಒಂದು ಪ್ರಾಣಿ ಪಕ್ಷಿಗಳು ಮೇವನ್ನು ತಿಂದ್ರೂ ಅದು ಕೂಡ ಬೆಳೀತದ, ಅದು ಬೆಳೆದು ನಿಂದ್ರಿಸೋದಿಲ್ಲ. ಹಂಗೆ ಇದು ಶಿವಾನಂದ ಕುಟೀರ ಹೆಂಗದಪ್ಪ ಅಂತಂದ್ರೆ ವಿಶ್ವಕ್ಕೆ ಲೋಕ ಕಲ್ಯಾಣಕ್ಕೆ ಒಂದು ಸಂದೇಶವನ್ನು ಸಾರುವಂಥ ಕೆಲಸ ಯಾವತ್ತೂ ನಿರಂತರವಾಗಿ ಭಸ್ಮೆ ಮಹಾರಾಜರ ಒಂದು ಶಕ್ತಿ, ಅವರ ತಪಶಕ್ತಿ ಸಾರ್ಥ ಇರ್ತದ ಅನ್ನುವಂಥ ಮಾತನ್ನು ಹೇಳಿ ನನ್ನೆರಡು ಮಾತುಗಳಿಗೆ ಮಂಗಲ ಹಾಡ್ತೇನೆ. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ.